ಪುತ್ತೂರು ಜಗನ್ನಿವಾಸ ರಾವ್ ಅವರ ಮೇಲೆ ಆಕ್ಷನ್ ತಗೊಳ್ತೀರಾ ಏನು ಪಾರ್ಟಿ ಸ್ಟ್ಯಾಂಡ್ ಏನು?
ನಾವು ಈಗಾಗಲೇ ಅಲ್ಲಿಯ ಅಲ್ಲಿ ಮನೆಗೆ, ಆ ಸಂತ್ರಸ್ತೆಯ ಮನೆಗೆ ನಮ್ಮ ಪಾರ್ಟಿಯ ಅಲ್ಲಿಯ ಮಂಡಲದ ಅಧ್ಯಕ್ಷರು ಮತ್ತು ನಮ್ಮ ಮಂಡಲದ ಮಹಿಳಾ ಮೋರ್ಚಾದ ಎಲ್ಲ ಪ್ರಮುಖರು ಅವರ ಮನೆಗೆ ಹೋಗಿ ಅವರಿಗೆ ಆ ಪೂರ್ಣ ಪ್ರಮಾಣದ ನಮ್ಮ ಕಡೆಯಿಂದ ನ್ಯಾಯೋಚಿತವಾಗಿ ನಿಮ್ಮ ನಿಮಗೆಲ್ಲ ಸಹಕಾರವನ್ನು ಕೊಡ್ತೇವೆ ಅಂತ ಹೇಳಿದ್ದೇವೆ.
ಹೌದು ಸರ್, ಇಲ್ಲ, ಮಾತಾಡಿದ್ದೇನೆ, ಕಡಿಮೆ ಇದೆ, ಪ್ರಯತ್ನ ಮಾಡುವ ಅಂತ ಹೇಳಿದ್ರು.
ಮತ್ತು ಜಗನ್ನಿವಾಸ್ ರಾವ್ ಅವರು ಮಂಡಲದ ಹಿಂದೆ ಜವಾಬ್ದಾರಿಯಲ್ಲಿದ್ದ ಕಾರಣ ಅವರಿಗೆ ಈಗಾಗಲೇ ನಾವು ಕ ಒಂದು ಪಾರ್ಟಿಯ ವ್ಯಾಪ್ತಿಯ ಒಳಗೆ ಅಲ್ಲಿಯ ಮಂಡಲ ಅಧ್ಯಕ್ಷರು ಈಗಾಗಲೇ ನೋಟಿಸನ್ನು ಕೊಟ್ಟಿದ್ದಾರೆ.
ಹೌದು, ನಾನು ನಿಮ್ಗೆ ಆಮೇಲೆ ಮಾಡ್ತೇನೆ, ಆಯ್ತಾ? ಸರಿ.
ನೀವು ಯಾವಾಗ ಪ್ರಾರಂಭದಲ್ಲಿ ಅವರು ಮದುವೆ ಮಾಡಿ ಕೊಡ್ತೇನೆ ಅಂತ ಹೇಳಿ ಏನು ಒಪ್ಪಿಗೆಯನ್ನು ಕೊಟ್ಟಿದ್ದೀರಿ, ಅದು ಮಾಡಿಕೊಡಬೇಕು. ಇಲ್ಲದಿದ್ದರೆ ಅದು ಸಮಾಜದಲ್ಲಿ ಸರಿಯಲ್ಲ. ನೀವು ಅದು ಮಾಡದಿದ್ದರೆ ನಮ್ಮ ಪಾರ್ಟಿಗೆ ಕೂಡ ತೊಂದರೆ ಆಗುವಂಥದ್ದು ಅಂತ ಈಗಾಗಲೇ ಅವರಿಗೆ ನೋಟಿಸ್ ಕೊಟ್ಟಿದೆ. ಮುಂದೆ ಅದಕ್ಕೆ ಸರಿಯಾದ ಉತ್ತರ ಮತ್ತು ಅದನ್ನು ಸರಿಯಾಗಿ ಮಾಡದಿದ್ದರೆ ಅವರ ಮೇಲೆ ಕ್ರಮ ತಗೊಳ್ಳುವಂಥ ಬಗ್ಗೆ ಯೋಚನೆ ಮಾಡ್ತೇವೆ.
ಆದರೆ ಈಗ ಪಕ್ಷದ ವತಿಯಿಂದ ನೀವೀಗ ನೋಟಿಸ್ ಕೊಡೋದಾಗ್ಲಿ ಏನೇ ಆದರೂ ಬೇರೆ ಒತ್ತಡಗಳು ಬಂದ ನಂತರ ಆಯಿತು. ಮೊದಲೇ ನೀವು ನಿಮ್ಮ ಪಕ್ಷದ ವಕ್ತಾರರ ಮಗನಿಂದಲೇ ಈ ಥರ ಆಗಿರುವಾಗ ನೀವು ಸಂತ್ರಸ್ತ ಪರ ನಿಲ್ಲಿಲ್ಲ ಅನ್ನುವಂಥದ್ದೊಂದು.
ನಾವು ಈ ವಿಷಯವನ್ನು ಸಾರ್ವಜನಿಕವಾಗಿ ಹೇಳುವಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ಒಂದು ಕುಟುಂಬದ ಮತ್ತು ಒಂದು ಮಗುವಿನ ಪ್ರಶ್ನೆ ಇದು, ಒಂದು ಮಗುವಿನ ಅಸ್ತಿತ್ವದ ಪ್ರಶ್ನೆ ಇದು. ಯಾಕೆಂದರೆ ಆ ಮಗುವಿಗೆ ಬೇಕಾಗಿರುವಂಥದ್ದು ತಂದೆ, ಆ ಹುಡುಗಿಗೆ ಬೇಕಾಗಿರುವುದು ಗಂಡ. ಇದನ್ನು ಮಾಡುವಲ್ಲಿ ಏನೆಲ್ಲ ಜಗನ್ನಿವಾಸರಾವರ ಹತ್ರ ಮಾತಾಡಬೇಕು ಅದನ್ನು ಪ್ರಾರಂಭದ ದಿನದಿಂದ ಅವರೊಟ್ಟಿಗೆ ಪಾರ್ಟಿಯ ಕಡೆಯಿಂದ ಅದನ್ನು ಮಾತಾಡುವಂಥದ್ದು, ಅವರಿಗೆ ಈ ರೀತಿ ನಡ್ಕೊಳ್ಬೇಕು ಅಂತ ಹೇಳುವಂಥದ್ದನ್ನು ಪ್ರಾರಂಭದ ದಿನ ಯಾವಾಗ ಘಟನೆ ಪಬ್ಲಿಕ್ ಆಗಲಿಲ್ವಾ, ನಮಗೆ ಯಾವಾಗ ಗೊತ್ತಾಯಿತು ಆವಾಗಲೇ ಅಲ್ಲಿ ಮಂಡಲದಿಂದ ಅದನ್ನು ಪ್ರಕ್ರಿಯೆಯನ್ನು ಮಾಡಿದ್ದಾರೆ.
ನೋಟಿಸಿಗೆ ಉತ್ತರ ಕೊಟ್ಟಿದ್ದಾರೆ.
ಇಲ್ಲ, ಕೊಡಲಿಲ್ಲ, ಮಾಡ್ತೇವೆ.